ಈ ಕತೆ ಬಗ್ಗೆ ಹೇಳಬೇಕು ಅಂದರೆ ತುಂಬ ಅಷ್ಟೊಂದು ಬಿಟ್ಕೊಳಕ್ಕೂ ಆಗಲ್ಲ, ಸಿಂಪಲ್ ವೇಲಿ ಹೇಳ್ತೀನಿ. ಇವತ್ತಿನ ಜನ್ರೇಷನ್ನು ಹುಡುಗರು ಆಗಬಹುದು, ಹುಡುಗಿರು ಹೆಂಗ್ ಮೋಸ ಆಗ್ತಿದ್ದಾರೆ ಲವಲ್ಲಿ ಬಿದ್ದು, ಸೊ ಅದ್ರ ಮೇಲೆ ಈ ಸಿನಿಮಾ ನಾವು ಮಾಡಿರೋದು. ಆಮೇಲೆ ಫ್ಯಾಮಿಲಿಗೂ ತುಂಬ ಒಳ್ಳೆ ಮೆಸೇಜ್ ಇದೆ. ಏನಕ್ಕಂದ್ರೆ ನೀವು ಟೀಸರ್ ನೋಡಿರ್ಬೋದು, ಇಲ್ಲ ಸಾಂಗ್ಗಳು ನೋಡುವಾಗ ಸ್ವಲ್ಪ ಇಲ್ಲ ಇದು ದೊಡ್ಡವ್ರಿಗೆ ಸಿನಿಮಾ ಅಷ್ಟೇ, ಮಕ್ಳು ಇಕ್ಲಿಲ್ಲ, ಫ್ಯಾಮಿಲಿ ನಿಮಗೆಲ್ಲ ಬರೋಕ್ಕಾಗಲ್ಲ ಅಂತ ದಯವಿಟ್ಟು ಹಂಗೆ ಅನ್ಕೊಂಡ್ಬೇಡಿ. ಇದು ಇಡೀ ಕುಟುಂಬ ಸಮೇತ ಮುಜುಗರ ಇಲ್ಲದೆ ನೀವು ಆರಾಮಾಗಿ ಫ್ಯಾಮಿಲಿ ಜೊತೆ ಕೂತ್ಕೊಂಡು ಸಿನಿಮಾ ನೋಡ್ಬೋದು ಅಷ್ಟೇ ನಾನು ಭರವಸೆ ಕೊಡ್ಬೋದು.
ಸರ್, ಮೂರು ಜನದಲ್ಲಿ ಯಾರು ಮೋಸ ಹೋಗ್ತಾ ಇರೋದು?
ಏನು ಸರ್,
ಮೂರು ಜನದಲ್ಲಿ ಯಾರು ಮೋಸ ಹೋಗ್ತಾ ಇರೋದು?
ಯಾರಿದ್ದಾರೆ ಸರ್ ಮೂರು ಜನ?
ನೀವು, ಅವರು, ರಚಿತಾರಾಮ್ ಅವರು.
ಅದಕ್ಕೆ ನೀವು ಸಿನಿಮಾ ನೋಡ್ಬೇಕಲ್ಲ ಸರ್, ನಾವ್ ಹೆಂಗ್ ಹೇಳ್ಬೇಕಾಗತ್ತೆ, ಅದು ಬಿಟ್ಕೊಡಕ್ಕಾಗತ್ತಲ್ವಾ?
ಸಿನಿಮಾ ನೋಡ್ಬೇಕು, ಸೀಕ್ರೆಟ್ ಅದು.
ಆ ಕಲ್ಟ್ ನೇಮ್ ಮೀನಿಂಗ್ ಏನು ಸರ್?
ಕಲ್ಟ್ ಅಂದ್ರೆ ಅದು ಎರಡು ಮೂರು ಅರ್ಥಗಳು ಬರುತ್ತೆ ಸರ್. ಅದು ಮೇನ್ ಅರ್ಥ ಅಂದ್ರೆ ಕಲ್ಚರ್ ಅಂತ ಹೇಳ್ಬಿಟ್ಟು, ಕಲ್ಟ್ ಅಂದ್ರೆ ಕಲ್ಚರ್, ಅದಕ್ಕೆ ಅದು ಅರ್ಧ ಭಾಗ ಅಲ್ಲಿಂದಾನೇ ಬಂದಿರೋದು ಸರ್ ಕಲ್ಟ್ ಅಂತ ಹೇಳ್ಬಿಟ್ಟು.
ಅದು ಇಂಗ್ಲಿಷ್ ವರ್ಡ್, ಅದು ಇಂಗ್ಲಿಷ್ ವರ್ಡ್ ಅದು.
ಇತ್ತೀಚೆಗೆ ಅದು ಇಂಗ್ಲೀಷ್ ವರ್ಡ್ ಅಂತಾನು ಹೇಳ್ಬೋದು ಸರ್. ಇತ್ತೀಚೆಗೆ ಎಲ್ಲ ಯೂತ್ ತುಂಬಾ ಯೂಸ್ ಮಾಡ್ತಿದ್ದಾರೆ sir. Cult cinema, cult fans, ಇಲ್ಲ ಕಲ್ಟ್ ಸಾಂಗ್ಸು, ಕಲ್ಟ್ಸ್ ಆ ಥರ.
ಕಲ್ಟ್ ಮೀನ್ಸ್ ಡಯಾರ್ಟ್ ಅಂತಾನು ಬರುತ್ತಾ?
ಹೌದು, ಡೈ ಹಾರ್ಡ್ ಬರುತ್ತೆ, ಡೈ ಹಾರ್ಡ್ ಅಂತಲೂ ಬರುತ್ತೆ, ಮಾಸ್ ಅಂತಲೂ ಬರುತ್ತೆ ಒಂದು ಮೀನಿಂಗು. ಈ ಕ್ಯಾರೆಕ್ಟರ್ದು, ನಂದು ಕ್ಯಾರೆಕ್ಟರ್ ಹೆಸರು ಮಾಧವ. ಸೊ ಅವನ ಪಾತ್ರ, ಅವನ ಕ್ಯಾರೆಕ್ಟರ್ ಕಲ್ಟ್ ಆಗಿರುತ್ತೆ. ಸೊ ಅದು ಜನ ತುಂಬಾ ಇಷ್ಟಪಡ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಬೇರೆ ಏನಾದ್ರು ಇದೆಯಾ ಸರ್?
ಈಗಾಗಲೇ ಎಲ್ಲೆಲ್ಲಿ ಹೋಗಿದೆ ಸರ್ ಇದು ನಿಮ್ಮ ಪ್ರವಾಸ?
ಸರ್, ನಾವು ಹೊಸಪೇಟೆಯಿಂದ ಶುರು ಮಾಡಿದ್ದು ನಮ್ಮದು ಜರ್ನಿ, ಅಂದರೆ ನಮ್ಮದು ಪ್ರಮೋಷನ್ ಹೊಸಪೇಟೆ, ವಿಜಯನಗರ, ಮತ್ತು ಬಿಜಾಪುರ, ಬಾಗಲಕೋಟೆ, ಗದಗ, ಯಾದಗಿರಿ, ಬೀದರು, ಗುಲ್ಬರ್ಗ, ರಾಯಚೂರು, ಬೆಳಗಾಮು, ಧಾರವಾಡ, ಹಾವೇರಿ, ಹುಬ್ಳಿ ಮುಗೀತು, ಚಿತ್ರದುರ್ಗ, ಈ ಕೇರಳ, ಈಗ ಹಿಂಗೆ ಕೇರಳ ಬರ್ತಾ ಇದೀವಿ ಸರ್. ಈಗ ದಾವಣಗೆರೆ ಒಂದು ಬ್ಯಾಲೆನ್ಸ್ ಇದೆ. ಈಗ ಜನವರಿ 4ಗೆ ಅಲ್ಲೂ ಸಹ ನಾವೊಂದು ಪ್ರೀ ರಿಲೀಸ್ ಇವೆಂಟ್ ಮಾಡ್ತಾ ಇದ್ದೀವಿ. ಅದು ಡಿಸೆಂಬರ್ 16ಗೆ ಮಾಡಬೇಕಾಗಿತ್ತು. ಅದು ತಮ್ಮೆಲ್ಲರಿಗೂ ಗೊತ್ತಾಗಿ ಶ್ಯಾಮನು ಸರ್ ಅವ್ರು ತೀರ್ಕೊಂಡಿದ್ದಾಗೆ ಅದಕ್ಕೆ ಕಾರಣಕ್ಕೆ ನಾವು ಆ ಕಾರ್ಯಕ್ರಮನ ಮುಂದಕ್ಕೆ ಹಾಕಿದ್ದೀವಿ.
ಸರ್, ಮಲೈಕಾ ಮೇಡಮ್, ಏನು ಅನ್ನಿಸ್ತದೆ ಮೇಡಮ್ ನಿಮ್ಗೆ ಈಗ zaid khan ಅವ್ರ ಜೊತೆ ಮಾಡ್ತಾ ಇರೋದು?
ಖುಷಿ ಆಗುತ್ತೆ ಸರ್. ಅಂದ್ರೆ ನಮ್ಮ ಇಂಡಸ್ಟ್ರಿಯಲ್ಲಿ ಚೆನ್ನಾಗಿರೋ ಒಬ್ಬ ಹೀರೋ ಅದೇ ಒಂದ್ ಸಿನಿಮಾ ಮಾಡಿದ್ದಾರೆ, ಬರ್ತಾ ಇದಾರೆ ಅಂತ ಖುಷಿ ಆಗುತ್ತೆ. ಆಮೇಲೆ ಅವ್ರಿಗಿರೋ ಡೆಡಿಕೇಶನ್, ಆಮೇಲೆ ಕನ್ನಡ ಮೇಲಿರೋ ಅಭಿಮಾನ, ಕನ್ನಡ ಕಲ್ತು ಅದನ್ನ ಇಡೀ ಡಬ್ಬಿಂಗ್ ಕೂಡ, ಇಡೀ ಸಿನಿಮಾ ಡಬ್ಬಿಂಗ್ ಅವರೇ ಕೂಡ ಮಾಡಿದ್ದಾರೆ. ಮೊದಲನೇ ಸಿನಿಮಾ ಡಬ್ಬಿಂಗ್ ಮಾಡಿರ್ಲಿಲ್ಲ. ಸೊ ಅವ್ರಿಗಿರೋ ಕನ್ನಡ ಅಭಿಮಾನ ನೋಡಿ ಖಂಡಿತ ಖುಷಿ ಆಗುತ್ತೆ.
ಸರ್, ಈಗ ರಾಜಕೀಯ ಪ್ರವೇಶ ಏನಾದರೂ ಆಸಕ್ತಿ ತಮ್ಮಲ್ಲಿದೆಯಾ?
ಇಲ್ಲ ಸರ್, ಆಗಿಲ್ಲ ಅಂದ್ರೆ ಆ ಕಡೆ ಅಲ್ಲೇ 2023 ಚುನಾವಣೆಯಲ್ಲಿ ನನಗೆ ಸಿದ್ದರಾಮಯ್ಯ ಸರ್ ನನಗೆ ಮುಂದೆನೂ ಆಫರ್ ಲೆಟರ್ ಕೊಟ್ಟರು, ನಿಂತ್ಕೊಂತ ನಿಂತ್ಕೋಪ್ಪ, ದಯವಿಟ್ಟು ನನಗೆ ಆ ಕಡೆ ಆಗಿ ಬರಲ್ಲ ಸರ್, ನನಗೆ ಬೇಕಾಗಿಲ್ಲ, ನನ್ನ ತಂದೆಗೆ ಸಾಕು ರಾಜಕೀಯ ಅಂತ ಹೇಳಿ. ನನಗೆ ಇಂಟ್ರೆಸ್ಟ್ ಇಲ್ಲ ಸರ್.
ಯಾಕಂದರೆ ಕುಮಾರಸ್ವಾಮಿ ಮಗ ಇದೇ ಥರ ಎಲ್ಲ ಮಾಡಿ ರಾಜಕೀಯ ಪ್ರವೇಶ ಆ ಆಸಕ್ತಿ ಇದೆಯಾ ಅನ್ನೋದು ಒಂಚೂರು ಡೌಟ್ಸ್ ಇದೆ ಜನಗಳಿಗೆ.
ಇಲ್ಲ ಇಲ್ಲ, ನನಗಂತೂ ಇಲ್ಲ ಸರ್. ರಾಜಕೀಯದ ಬಗ್ಗೆ 1% ನನಗೆ ಇಂಟ್ರೆಸ್ಟ್ ಇಲ್ಲ ಸರ್.
ಇಷ್ಟೇ ಅಲ್ವಾ? ಇದೆಯಾ?
ಆಡಿಯೋ ಲ್ಯಾಂಚ್ ಇದೆ ಸರ್? ಆಡಿಯೋ ಲ್ಯಾಂಚ್ ಇದೆಯಾ ಇಲ್ಲಿ ದುರ್ಗದ?
ಪ್ರೀ ರಿಲೀಸ್ ಇವೆಂಟ್ ಸರ್, ಮ್ಯೂಸಿಕಲ್ ನೈಟ್ ಇರುತ್ತೆ ಇವತ್ತು.
ಹಾಂ. ಹಾಂ.
ಚಂದನ್ ಶೆಟ್ಟಿ ಅವರು ಒಂದು ತುಂಬ ಅದ್ಭುತವಾಗಿ ಪರ್ಫಾರ್ಮ್ ಮಾಡ್ತಿದ್ದಾರೆ. ಅಲೋಕಿ ಅವರು ಅದ್ಭುತವಾಗಿ ಪರ್ಫಾರ್ಮ್ ಮಾಡ್ತಿದ್ದಾರೆ. ಜಸ್ಕರನ್ ಸಿಂಗ್ ಅಯ್ಯೋ ಶಿವನೇ ಹಾಡು ಏನು ಹಿಟ್ ಆಗಿದೆಯಲ್ಲ, ಸೊ ಅವರು ಪೃಥ್ವಿ ಭಟ್, ಜಸ್ಕರನ್ ಸಿಂಗ್ ಅವರು ಬರ್ತಿದ್ದಾರೆ. ಇನ್ನು ಹಲವಾರು ಬೇರೆ ಬೇರೆ ಸಿಂಗರ್ಸ್, ಅಂದರೆ ನಮ್ಮ ಸಿನಿಮಾ ಅಲ್ಲಿ ಕೆಲಸ ಮಾಡಿಲ್ಲ ಅಂದ್ರೂ ಬೇರೆ ಬೇರೆ ಸಿಂಗರ್ಸ್ ಅವ್ರನ್ನು ಕರ್ತಿದ್ದೀವಿ. ಏನಕ್ಕಂದ್ರೆ ನಾವು ಪ್ರೀ ರಿಲೀಸ್ ಇವೆಂಟ್ ಅಂದ ತಕ್ಷಣ ನಮ್ಮ ಸಿನಿಮಾದ ಅಷ್ಟೇ ನಾವು ತೋರ್ಸೋದ್ರೆ ಜನ, ನಾವು ಜನಕ್ಕೆ ಎಂಟರ್ಟೈನ್ ಮಾಡಬೇಕಲ್ಲ ಸರ್ 2-3 ಗಂಟೆ. ಸೊ ಅದಕ್ಕೆ ಅದು ಬೇರೆ ಬೇರೆ ಥರ, ಆಮೇಲೆ ಕಾಮಿಡಿ ಶೋಸು ಇದೆ. ಸೊ ಅದು ಬೇರೆ ಬೇರೆ ಸಾಯಂಕಾಲ ನೋಡಿ ನೀವು. ಸೊ ಜನ ಅದನ್ನು ತುಂಬ ಇಷ್ಟಪಡ್ತಾರೆ. ಅಷ್ಟೇ ಅಲ್ವಾ? Thank you sir, thank you sir, thank you.